ಟೀಮ್ ಲೀಲಾವತಿಯ ಬ್ರ್ಯಾಂಡ್ ಅಂಬಾಸಿಡರ್ ನಮ್ಮ ಪ್ರೀತಿಯ Ambika ma'am. And I am so happy, ನಾನು ಕೂಡ ಇವರ ತಂಡದವರೇನೆ. And I am telling you all the way she supporters, wow, super. Yes Ambika ma'am, ನಮ್ಮ ಚಿತ್ರರಂಗದಲ್ಲಿ ಅನೇಕ ಸಿನಿಮಾಗಳನ್ನ ಕೊಟ್ಟಿದ್ದೀರಾ, not only in Kannada, pan India star ನೀವು.
ಎಲ್ಲ ಲ್ಯಾಂಗ್ವೇಜ್.
ಸೊ ಇವತ್ತು ಕ್ರಿಕೆಟ್ ಲೀಗ್ಗೆ ಅಂಬಾಸಿಡರ್ ಆಗಿದ್ದೀರಾ.
ಹ್ಮ್
How cricket is close to your heart?
ಒಂದು ರಹಸ್ಯ ಹೇಳ, ಕ್ರಿಕೆಟ್ ಬಗ್ಗೆ ನನಗೇನು ಗೊತ್ತಿಲ್ಲ, ಆದ್ರೆ ನಾನು ಅಂಬಾಸಡರ್. ಇದು ಎಲ್ಲಿ ಹೇಳೋದು?
Okay ma'am.
But ತುಂಬಾ ಹ್ಯಾಪಿ ಆಗಿತ್ತು, because ಏನು ಗೊತ್ತಿಲ್ಲದೆ ಒಂದು ವಿಷಯದಲ್ಲಿ ನನ್ನನ್ನು ಅಂಬಾಸಡರ್ ಹಾಕಿದ್ದಾರೆ ಅಂದ್ರೆ ದೊಡ್ಡ ವಿಷಯ ಅಲ್ವಾ?
Yeah yeah true true
ಅದಕ್ಕೆ. But I really enjoyed, and the girls, they are so smart. ಅನಿ ಹಿಂಗೆಲ್ಲ ಆಡ್ತಾರ ಅಂತ ಅಷ್ಟು ನನಗೆ ಆಶ್ಚರ್ಯ ಆಯ್ತು ಗೊತ್ತಾ ನಿಜವಾಗ್ಲೂ. ಯೂಶಲಿ ಕ್ರಿಕೆಟ್, ಫುಟ್ಬಾಲ್ ಅದು ಅಂತ ಹೇಳುವಾಗ ಎಲ್ಲರೂ ಜೆಂಟ್ಸ್, ಅದು ಮೆನ್ ಗೇಮ್ ಅಂತಾರೆ ಅಲ್ವಾ? ಇನ್ಮೇಲೆ ಯಾರು ಅದನ್ನ ಹೇಳಬಾರದು. ಹ್ಮ್ ಅದು ಅಲ್ವಾ?
yes ma'am, ತೆರೆ ಹಿಂದೆ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ, ಬ- ಸಾಕಷ್ಟು ಬಾರಿ ನೀವು ಎಷ್ಟೊಂದು ಇಂಟರ್ವ್ಯೂನಲ್ಲಿ ಹೇಳಿದೀರಾ.
ಹ್ಮ್
ಬಟ್ ಈಗ ನಾನು Karnataka ವಾಂಟ್ಸ್ ಟು ನೋ, ಈ ಬ್ಯೂಟಿನ ಇಷ್ಟು ವರ್ಷ ಅದು ಈ ಲೆವೆಲ್ ಮೇಂಟೈನ್ ಮಾಡಿದೀರಲ್ಲ, ತಿಳ್ಕೊಳ್ಳೋ ಆಸೆ ಇದೆ ಅಲ್ವಪ್ಪ?
ಹ್ಮ್ ಇಲ್ಲ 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 ಅದೇನಿಲ್ಲ, ಏನಿಲ್ಲ.
ಹೂ, ಸೀಕ್ರೆಟ್ ಏನಪ್ಪ
ಇದನ್ನ ರಹಸ್ಯ ಒಂದು ನೀವು ನೀವು ಅಂದ್ರೆ ನಮ್ಮ ಪ್ರೇಕ್ಷಕರು, ನಮ್ಮ ಫ್ಯಾನ್ಸ್, ಅವರು ಕೊಡೋ ಪ್ರೀತಿಯಿಂದ ಅವರಿಗೋಸ್ಕರ ನಮ್ಮ ಫೇಸು, ನಮ್ಮ ಬ್ಯೂಟಿ ಎಲ್ಲ ಮೇಂಟೈನ್ ಮಾಡಬೇಕು ಅಂತ ಆಸೆ ಎಲ್ಲ ಆರ್ಟಿಸ್ಟ್ಗಳಿಗೂ ಬರುತ್ತೆ. ಸೊ ಮೇನ್ ರೀಸನ್ ನೀವು, ಆಮೇಲೆ ನಮ್ಮ ಪ್ರಯತ್ನ.
ನಿಮ್ಮ ಸ್ಟೈಲ್? ಯಾಕಂದ್ರೆ ನಿಮ್ಮ ಒಂದು ಇಸ್ವಿನಲ್ಲಿ ಇದ್ದಂತ ಹೀರೋಸ್ ಗಳ ಬಗ್ಗೆ ನಾನು ಹೇಳ್ತಾ ಹೆಸರು ಹೇಳ್ತಾ ಹೋಗ್ತೀನಿ, ನೀವೇನ್ ಹೇಳ್ತೀರಾ ಅಂತ ಕೇಳೋಣ. One doctor Rajkumar Appaji sir, one word, ನೀವೇನ್ ಹೇಳ್ತೀರಾ?
ಒನ್ ವರ್ಡ್, ನನ್ನ ಕನ್ನಡ ಗುರು.
Yes, lovely. Rebel star Ambareesh sir, lovely. Okay, Shankar Nag sir.
ಅಚ್ಚೋ, ಅವರು ನನ್ನ ಫ್ರೆಂಡ್, ನಾನು ಶಂಕರಂಕುಟ್ಟಿಯಿಂದ ಕರೆಯೋದು.
Okay, Tiger Prabhakar sir.
First ಅವರ ಹತ್ರ ವರ್ಕ್ ಮಾಡುವಾಗ ಸ್ವಲ್ಪ ಒಂದು ಭಯ ಇತ್ತು, because I always see as a villain ಅಲ್ವಾ?
Roaring roaring.
But very such a sweet person.
Okay ma'am, ನಿಮ್ಮ all time Kannada favourite cinema ನೀವು ಮಾಡಿರೋದು?
Vishnuvardhan. ಆ ಚಲಿಸುವ ಮೋಡಗಳು ಅಂಡ್ ಚಕ್ರವ್ಯೂಹ.
ಚಳಿ ಚಳಿ ತಾಳೆ
ಹೌದು ಹೌದು ಹೌದು.
ಎಸ್ ಮ್ಯಾಮ್, ನಿಮ್ ಬಾಯಲ್ಲಿ ಒಂದ್ಸಲ ಲೈನ್ ಹಾಡಿ ಮ್ಯಾಮ್, ಕೇಳೋಣ.
ಬೇಡಪ್ಪ, ಚಳಿ ಚಳಿ ತುಂಬಾ ಬಂದಿದೆ, ನೀವು ಮನ್ಸಿನಲ್ಲಿ ಇಟ್ಕೊಳ್ಳಿ, ಅದು ಸಾಕು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.